tb ಡ್ಯಾಂಗೆ ಸಿಎಂ ಸಿದ್ದರಾಮಯ್ಯ ಭೇಟಿ. ಮುರಿದ ಕ್ರಸ್ಟ್ ಗೇಟ್ ಪರಿಶೀಲಿಸಿದ C M. T B dam crest gate chain link cut ಆಗಿತ್ತು. ಹತ್ತೊಂಬತ್ತನೇ ಗೇಟ್ ಮುರಿದ ಸ್ಥಳಕ್ಕೆ ತೆರಳಿ ಪರಿಶೀಲನೆ. ನೀರಾವರಿ ತಜ್ಞರು, ಅಧಿಕಾರಿಗಳೊಂದಿಗೆ ಸಿಎಂ ಸಭೆ. tungabhadra ಜಲಾಶಯದ ಹತ್ತೊಂಬತ್ತನೇ ಕ್ರಸ್ಟ್ ಗೇಟ್ ಮುರಿದ ಹಿನ್ನೆಲೆಯಲ್ಲಿ ಸಿಎಂ ಸಿದ್ದರಾಮಯ್ಯ ಅವರು ಸ್ಥಳಕ್ಕೆ ಹೋಗಿ ಪರಿಶೀಲನೆಯನ್ನ ನಡೆಸಿದ್ರು. ಬೆಂಗಳೂರಿನಿಂದ ಕೊಪ್ಪಳ ತಾಲೂಕಿನ ಗಿಣಿಗೇರಿಗೆ ಲಘು ವಿಮಾನದಲ್ಲಿ ಸಂಚಾರ ಮಾಡಿರುವಂತಹ ಸಿಎಂ ಅವರು ರಸ್ತೆ ಮೂಲಕ tb ಡ್ಯಾಂಗೆ ಭೇಟಿಯನ್ನ ನೀಡಿದ್ರು. ಎರಡು ವರ್ಷಗಳ ಬಳಿಕ tb dam ಭರ್ತಿಯಾಗಿತ್ತು ಎಂದು ಸಿಎಂ ಬಾಗಿನವನ್ನ ಅರ್ಪಣೆ ಮಾಡಬೇಕಾಗಿತ್ತು. ಆದರೆ ಕ್ರಸ್ಟ್ ಗೇಟ್ ಮುರಿದ ಕಾರಣ ಬಾಗಿನವನ್ನ ಅರ್ಪಿಸುವ ಬದಲು ಗೇಟ್ ಕೂರಿಸುವ ಕಾರ್ಯದ ಕುರಿತು ಮಾಹಿತಿಯನ್ನ ಪಡೆದ್ರು. ಸದ್ಯ ತಾತ್ಕಾಲಿಕವಾಗಿ ನಲವತ್ತೆಂಟು ಟನ್ ತೂಕದ ಐದು ಹಲಗೆಗಳ ಗೇಟ್ ಅನ್ನ ನಿರ್ಮಾಣ ಮಾಡಲಾಗಿದೆ. ಸಂಜೆ ವೇಳೆಗೆ ಇಪ್ಪತ್ತು ಅಡಿ ಅಗಲ, ಅರವತ್ತು ಅಡಿ ಉದ್ದದ ಗೇಟ್ ಅನ್ನ ಕೂರಿಸುವ ಸಿದ್ಧತೆಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. tb dam ಮೂರು ರಾಜ್ಯಗಳ ಜನರ ಜೀವನಾಡಿಯಾಗಿದೆ. ಕಲ್ಯಾಣ ಕರ್ನಾಟಕದ ಪಂಚ ಜಿಲ್ಲೆಗಳ ಜನರ ದಾಹದ ಜೊತೆಗೆ ಸಕಲ ಜೀವರಾಶಿಗಳನ್ನು ಕೂಡ ಪೋಷಿಸುವಂತಹ ಜಲಾಶಯ ಇದಾಗಿದೆ. ಈಗ ಅದೇ ಜಲಾಶಯಕ್ಕೆ ಡ್ಯಾಂನ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯತೆಯಿಂದಾಗಿ ಜಲಕಂಟಕ ಎದುರಾಗಿದೆ. ಕಳೆದ ಮೂರು ದಿನಗಳ ಹಿಂದಷ್ಟೇ ಜಲಾಶಯದ ಚೈನ್ ಲಿಂಕ್ ಕಟ್ ಆಗಿ ಕ್ರಸ್ಟ್ ಗೇಟ್ ಮುರಿದು ಹೋಗಿ ಜನರ ಜೀವನ ಮೂರಾಬಟ್ಟೆ ಆಗ್ಬಿಟ್ಟಿತ್ತು. ಈ ವೇಳೆ ಮಾತನಾಡಿರುವಂತಹ ಸಿಎಂ ಸಿದ್ದರಾಮಯ್ಯ ಬಿಜೆಪಿ ನಾಯಕರ ಆರೋಪಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಸರ್ಕಾರದ ಹೊಣೆಗೇಡಿತನ ಅಂದ್ರೆ ಏನರ್ಥ? tb ಡ್ಯಾಂಗೆ ಬೋರ್ಡ್ ಇದೆ, ಅದಕ್ಕೆ ಚೇರ್ಮನ್ ಅನ್ನ ಯಾರು ನೇಮಕ ಮಾಡ್ತಾರೆ? ಬಿಜೆಪಿಯವರು ರಾಜಕೀಯವಾಗಿ ಟೀಕೆಯನ್ನ ಮಾಡ್ತಾ ಇದ್ದಾರೆ. ನಾನು ಈ ಬಗ್ಗೆ ರಾಜಕೀಯ ಮಾಡೋಕೆ ಬರೋದಿಲ್ಲ. ಡ್ಯಾಮ್ ಗೇಟ್ ಕಟ್ ಆಗಿರೋದ್ರಿಂದ ರೈತರಿಗೆ ಯಾವುದೇ ಸಮಸ್ಯೆ ಆಗಿಲ್ಲ ಅಂತ ಹೇಳಿಕೆಯನ್ನ ನೀಡಿದ್ದಾರೆ.